Welcome to our daily cooking blog. ಇವತ್ತಿನ ಬ್ಲಾಗ್ ಒಳಗೆ ಭಾಳ ಹೆಲ್ದಿ ಆಗಿರುವಂಥ ಅವಲಕ್ಕಿ ಪರೋಟ ಮಾಡತ್ತೀನಿ ರೀ. ಇದು ಮಾಡೋದು ಕೂಡ ಅಟ್ಟೆ ಈಜಿ ರೀ. ಮೊದ್ಲಿಗೆ ಒಂದು ಕಪ್ ಆಗುವಷ್ಟು ಅವಲಕ್ಕಿ ತಂದು ನೀರೊಳಗೆ ನೆನೆಸಿಡ್ಬೇಕ್ರಿ. ಅದು ಸ್ವಲ್ಪ ಸಾಫ್ಟ್ ಆಗನ ಒಂದು ಉಳ್ಳಾಗಡ್ಡಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಅದ್ರಕ್ಕ, ಆಮೇಲೆ ಸ್ವಲ್ಪ ಧನಿಯಾ, ಗರಂ ಮಸಾಲ ಮತ್ತು ಕೆಂಪು ಖಾರದ ಪುಡಿ, ಸ್ವಲ್ಪ ಉಪ್ಪು, ಕೊತ್ತಂಬರಿ ಹಾಕ್ಕೋಬೇಕ್ರಿ. ಆಮೇಲೆ ಒಂದು ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನ್ ಆಗೋಷ್ಟು ಗೋಧಿ ಹಿಟ್ಟು ಹಾಕಿ ಈ ಥರ ನೀಟಾಗಿ ಕಲಿಸ್ಬೇಕು ನೋಡ್ರಿ. ಇದು ಭಾಳ ಈಜಿ ಐತ್ರಿ ಮಾಡೋದು ಮತ್ತು ಅಷ್ಟೇ ಹೆಲ್ದಿ ಕೂಡ ರೀ. ದಿನ ಆಲೂ ಪರೋಟಕ್ಕಿಂತ ಅವಲಕ್ಕಿ ಪರೋಟನು ಬೆಸ್ಟ್ ಇರ್ತೈತಿ ನೋಡ್ರಿ. ಇದು ಕೂಡ ಒಂದು ಬ್ರೇಕ್ಫಾಸ್ಟಿಗೆ ಆ್ಯಡ್ ಮಾಡ್ಕೋಬೋದ್ರಿ ನಾವು. ಅಷ್ಟೇ ಸಿಂಪಲ್ ಮತ್ತು ಅಷ್ಟೇ ಟೇಸ್ಟಿ ಕೂಡ ಇರ್ತೈತ್ರಿ. ಈಗ ನೀಟಾಗಿ ಸಾಫ್ಟಾಗಿ ಆಗೈತೆ ನೋಡ್ರಿ. ಇಷ್ಟು ಸಾಫ್ಟ್ ಇರ್ಬೇಕ್ರಿ ಇದು ಹಿಟ್ಟು. ಈಗ ಸ್ವಲ್ಪ ಎಣ್ಣೆ ಹಾಕೊಂಡು ಇನ್ನೊಂದು ಸ್ವಲ್ಪ ನಾದ್ಕೋಬೇಕು ನೋಡ್ರಿ. ನಮ್ಮ ಚಪಾತಿ ಹಿಟ್ಟು ಇರ್ತೈತಲ್ರಿ, ಅಷ್ಟು ಸಾಫ್ಟ್ ಆದ್ರೆ ನಮಗೆ ಸಾಕು ನೋಡ್ರಿ. ಇಷ್ಟು ಸಾಫ್ಟ್ ಇರ್ಬೇಕ್ರಿ ಅದು. ನೋಡ್ರಿ ಅಷ್ಟು ಸಾಫ್ಟ್ ಐತಲ್ರಿ. ಮಾಡೋದು ಕೂಡ ಅಷ್ಟೇ ಈಜಿ ಐತಿ ನೋಡ್ರಿ. ನೀವು ಬೆಳಿಗ್ಗೆ ನಾಷ್ಟಕ್ಕಾದ್ರೂ ಮಾಡ್ಬೋದ್ರಿ, ಇಲ್ಲ ಮಧ್ಯಾಹ್ನ ಊಟಕ್ಕಾದ್ರೂ ಮಾಡ್ಬೋದ್ರಿ. ಅಷ್ಟು ಹೆಲ್ದಿ ಆಗಿರ್ತೈತ್ರಿ. ತಿಂದವ್ರಂತೂ ನಿಮ್ಮನ್ನ ಹೊಗಳೋದಂತೂ ಗ್ಯಾರಂಟಿ ನೋಡ್ರಿ. ಇಲ್ಲಿ ನಾನು ಬಟರ್ ಪೇಪರ್ ತೊಗೊಂಡೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು ಬರೀ ಕೈಲೇ ಪ್ರೆಸ್ ಮಾಡ್ಕೋಬೇಕು ನೋಡ್ರಿ. ಬರೀ ಕೈಲೇ ಪ್ರೆಸ್ ಮಾಡ್ಕೊಂಡ್ರೆ ಸಾಕ್ರಿ, ಇದು ನೀಟಾಗಿ ಸ್ಪ್ರೆಡ್ ಆಗುತ್ತೆ ರೀ. ನಾ ಆಲ್ರೆಡಿ ತೆಂಗಿ ಕಾಯ್ಸಕ್ಕೆ ಇಟ್ಕೊಂಡೇನ್ರಿ. ಈಗ ಹಾಕ್ತೀನಿ ನೋಡ್ರಿ ತೆವೆ. ನೋಡ್ರಿ ಮಸ್ತ್ ಬಂದೈತಲ್ರಿ. ತೆವಿ ಭಾಳ ಬಿಸಿ ಮಾಡಬಾರ್ದ್ರಿ, ಅಂದ್ರೆ ಲೈಟ್ ಬಿಸಿ ಇದ್ರೆ ಸಾಕು. ಅಂದ್ರೆ ಹೊತ್ತೋ ಚಾನ್ಸರ್ ಚಾನ್ಸಸ್ ಇರ್ತೈತ್ರಿ. ಯಾಕಂದ್ರೆ ಇದು ಅವಲಕ್ಕಿ ಐತಲ್ರಿ, ಹಂಗಂತೇಳಿ ಸ್ವಲ್ಪ ಮ್ಯಾಗ ಎಣ್ಣೆ ಹಾಕೋಬೇಕು ನೋಡ್ರಿ. ಎಷ್ಟು ಮಸ್ತ್ ಬಂದೈತಿಲ್ರಿ. ಏನು ಲಟ್ಟಸೋದು ಬ್ಯಾಡ್ರಿ, ಕೈಲೇ ತಟ್ಟೋದು ಬ್ಯಾಡ್ರಿ, ಬರೀ ಪ್ರೆಸ್ ಮಾಡಿದ್ರೆ ಸಾಕ್ರಿ, ಈ ಥರ ಆಗತ್ರಿ. ಇದು ತಿನ್ನಕ್ಕೂ ಅಟ್ಟೆ ಟೇಸ್ಟ್ ಆಗಿರ್ತೈತಿ ನೋಡ್ರಿ. ಮಕ್ಳಿಗೆ ಮಾಡ್ಕೊಟ್ರೆ ದಿನ ಇದೇ ಬೇಡ್ತಾರ, ಅಷ್ಟು ಟೇಸ್ಟ್ ಇರ್ತೈತ್ರಿ ನೋಡ್ರಿ. ಕಲರ್ ಗಿಲರ್ ಎಷ್ಟ್ ಮಸ್ತ್ ಬಂದೈತ್ರಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ಮರೀಲಾರ್ದೆ ಲೈಕ್, ಸಬ್ಸ್ಕ್ರೈಬ್ ಮಾಡ್ರಿ. ಇದು ಭಾಳ ಹೆಲ್ದಿಯಾಗಿ ಇರ್ತೈತ್ರಿ. ಅದೇ ರೀತಿ ನಾ ಒಟ್ಟನ್ನು ಮಾಡಿಟ್ಕೊಂಡಿನಿ ನೋಡ್ರಿ. ಈಗ ನಾ ಸರ್ವಿಂಗ್ ಪ್ಲೇಟ್ ರೆಡಿ ಮಾಡ್ಕೋತೀನಿ ರೀ. ಇದು ಭಾಳ ಸಾಫ್ಟ್ ಇರ್ತೈತ್ರಿ, ಚಪಾತಿಗಿಂತ ಭೀ ಸಾಫ್ಟ್ ರೀ ಮತ್ತು ಅಷ್ಟೇ ಟೇಸ್ಟ್ ಕೂಡ ಇರ್ತೈತ್ರಿ. ನೀವು ಕೂಡ ಮಾಡ್ರಿ.